ಪುಟ್ಟ ಗ್ರಾಮದಲ್ಲೂ ಅಬ್ಬರಿಸುತ್ತಿರುವ ಡರ್ಟ್ ಬೈಕ್ಗಳು, ರೇಸ್ ಬೈಕ್ಗಳ ಸೌಂಡ್ಗೆ ರೋಮಾಂಚನಗೊಂಡ ಗ್ರಾಮೀಣ ಜನತೆ. ಅಷ್ಟಕ್ಕೂ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆಯ Chikkodi ತಾಲೂಕಿನ ಮುಗಳಿ ಗ್ರಾಮದಲ್ಲಿ. ಮುಗಳಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತ ರಾಷ್ಟ್ರಮಟ್ಟದ BikeRace ಆಯೋಜಿಸಲಾಗಿತ್ತು. ಸ್ಪರ್ಧಿಗಳ ರೈಡಿಂಗ್ ಕೌಶಲ್ಯತೆಗೆ ಮೆಚ್ಚಿ ಜನ ಶಿಳ್ಳೆ ಕೇಕೆ ಹಾಕಿ ಸಂಭ್ರಮಿಸಿದ್ರು. ಹೌದು, ಮುಗಳಿ ಗ್ರಾಮದ ಬಸವೇಶ್ವರ ಜಾತ್ರೆ ನಿಮಿತ್ತ ರಾಷ್ಟ್ರಮಟ್ಟದ BikeRace ಸ್ಪರ್ಧೆ ನಡೆದಿದೆ. ಸತತ 11 ವರ್ಷದಿಂದ ಯಶಸ್ವಿಯಾಗಿ ಆಯೋಜನೆ ಮಾಡಲಾಗುತ್ತಿದೆ. ಸಾಮಾನ್ಯವಾಗಿ ನಗರ ಭಾಗಗಳಲ್ಲಿ ಹೆಚ್ಚಾಗಿ ನಡೆಯುವ ಡರ್ಟ್ ಬೈಕ್ ರೇಸ್ಗಳು ಇದೀಗ ಗ್ರಾಮೀಣ ಭಾಗದಲ್ಲೂ ಸದ್ದು ಮಾಡುತ್ತಿವೆ. ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆಯನ್ನ ಆಯೋಜಿಸಲಾಗುತ್ತಿದೆ. ಮುಗಳಿ ಗ್ರಾಮದಲ್ಲಿ ನಡೆದ ಬೈಕ್ ರೇಸ್ನಲ್ಲೂ ಕೂಡ open class, bullet class, 4 stroke, 2 stroke class, impulse ಮತ್ತು ವೆಟರ್ನ್ ಕ್ಲಾಸ್ ಆಯೋಜನೆ ಮಾಡಲಾಗಿತ್ತು. ವಿಜೇತರಿಗೆ ಆಕರ್ಷಕ ಬಹುಮಾನಗಳನ್ನು ವಿತರಿಸಲಾಗಿದೆ. ಈ ಕುರಿತು ಆಯೋಜಕರಾದ ಮಲ್ಲಪ್ಪ ಬಡಿಗೇರ್ ಹೇಳಿದ್ದು ಹೀಗೆ.
ಸುಮಾರು ಇಲ್ಲ ಅಂತಂದ್ರೆ ಒಂದು 60 ಬೈಕ್ ಬಂದವ್ರಿ. ಒಂದು 70 ರೌಂಡ್, 70 ಕ್ಲಾಸ್ ನಡೀತಾವ್ರಿ ಸರ್.
ಅದು ಪ್ರೈಜ್ ಎಷ್ಟಿದೆ ರೀ?
ಇಲ್ಲಿ ಪ್ರೈಸ್ ರೀ ಸರ, ಓಪನ್ ಕ್ಲಾಸ್ದಾಗ ರೀ 5,000, 4,000, 3,000, 2,000 ಇರ್ತದೆ ರೀ. ಈ ಪ್ರೈಸ್ ಸಲುವಾಗಿ ಅಂತ ಏನು ಬರೋದಿಲ್ಲ ರೀ ಸರ.
ಹಾಂ, ಹವ್ಯಾಸ
ಅವರಿಗೆ ಒಂದು ಹವ್ಯಾಸ ರೀ, ಆಮೇಲೆ ಒಂದು ಟ್ರಾಫಿ ಇಂಪಾರ್ಟೆಂಟ್ ಸರ್.
ಹವ್ಯಾಸ. ಹಾಂ ಹಾಂ ಹಾಂ
ಆ ಟ್ರಾಫಿ ಮುಖಾಂತರ ಇಲ್ಲಿ ನಮಗೆ ಅವ್ರ ಕಲೆ ತೋರ್ಸಕ್ಕೆ ಬಂದಿರ್ತಾರೆ ರೀ.
ಹಾಂ ಹಾಂ ಹಾಂ. ಅಂದ್ರೆ ಈ ಥರ ಎಲ್ಲಿ ಕ್ರೀಡೆ ಇಲ್ಲ, ಆದರೂ ಈ ಊರಾಗ ಇಟ್ಟಿದ್ರಲ್ಲ ನೀವು.
ಇಲ್ಲಿ ಈ ಥರ ಏನು ಈಗ ನಾವು ನಡ್ಸ್ಕೊಂಡು ಬಂದೇವ್ರಿ, ಇದೇನು ಹಳ್ಳಿ ಒಳಗೆ ನಡೆಯುವಂಥ ಸ್ಪರ್ಧೆ ಅಲ್ರಿ.
ಹ್ಞೂ. ಹಾಂ.
ಸುಮ್ಮ ಏನೋ ನಮಗೊಂದು ಸ್ವಲ್ಪ ಹವ್ಯಾಸ ಐತೆ ಅಣ್ಣ, ಮಾಡ್ಕೋತ ಬಂದೇವ್ರಿ ಸರ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಇನ್ನು ಜಾತ್ರೆಯ ಸಂದರ್ಭದಲ್ಲಿ ಆಯೋಜಿಸಲಾಗುತ್ತಿರುವ ಬೈಕ್ ರೇಸ್ಗೆ ಸಖತ್ ರೆಸ್ಪಾನ್ಸ್ ಸಿಗ್ತಿದೆ. ಸ್ಪರ್ಧೆಯಲ್ಲಿ ಬೆಂಗಳೂರು, ಮುಂಬೈ, ಪುಣೆ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ವಿವಿಧ ಭಾಗಗಳಿಂದ ಹಲವಾರು ಸ್ಪರ್ಧಿಗಳು ಭಾಗಿಯಾಗಿದ್ದರು.
ಬೈಕರ್ಗಳು ಮಾಡುವ ಸ್ಟಂಟ್ಗಳು ಮತ್ತು ಟ್ರ್ಯಾಕ್ ಕೌಶಲ್ಯಕ್ಕೆ ಹಳ್ಳಿಯ ಜನ ಸಖತ್ ಎಂಜಾಯ್ ಮಾಡಿದ್ರು. ಈ ಕುರಿತು ಸ್ಪರ್ಧಿಯಾಗಿರುವ ಪ್ರಶಾಂತ್ ಹೇಳಿದ್ದು ಹೇಗೆ?
ಎಲ್ಲ ಕಡೆಯಿಂದನೂ ಬೈಕ್ ಓಡಿಸೋ ಎಲ್ಲ ಸ್ಪೋರ್ಟ್ಸ್ಮೆನ್ಸ್ ಬರ್ತಾರೆ.
ಹಾಂ.
ಅದಕ್ಕೆ ನಮ್ಗೆ ಇಲ್ಲಿ ಬಂದು ವರ್ಷ ಓಡಿಸ್ಲಿಕ್ಕೆ ಭಾಳ ಸಂತೋಷ ಆಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಭಾಳ ಸುಮಾರು ಎಲ್ಲ ಜನರಿಂದನೂ ಭಾಳ ಇಲ್ಲಿ ಸಪೋರ್ಟ್ ಮಾಡ್ತಾರೆ ಎಲ್ಲ ಜನರು.
ಹಾಂ, ಅಂದರೆ ಎಷ್ಟು ಗಾಡಿ ಬಂದಿದ್ದಾವೆ ಸುಮಾರು ರೀ?
ಆಮೇಲೆ ಸುಮಾರು ಒಂದು 70ರ ಮಟ್ಟ ಗಾಡಿ ಬಂದಾವೆ ರೀ. 65ರಿಂದ 70 ಗಾಡಿಗಳು ಬಂದಾವೆ.
ಹಾಂ. ಅಂದರೆ
ಎಲ್ಲ ನ್ಯಾಷನಲ್ ಲೆವೆಲ್ ಓಡಿಸಿದವರು, ಒಳ್ಳೆ ಒಳ್ಳೆ ರೈಡರ್ಸು, ಎಲ್ಲ ರೈಡರ್ಸು ಚಲೋ ಏರ್ಪಾಟ್ ಮಾಡ್ತಾರೆ.
ಹಾಂ. ಹಾಂ.
ಆರ್ಗನೈಸರ್ ಮಲ್ಲಪ್ಪ ಬಡಿಗೇರವರು.
ನೀವು ಎಲ್ಲಿಂದ ಬಂದಿದ್ದೀರಿ?
ನಾವು ಧಾರವಾಡಿಂದ ಬಂದಿದ್ದೇವೆ ರೀ.
ಹಾಂ, ಹೆಂಗೆ ಅನ್ನಿಸ್ತಾ ಇದೆ ಅಂತ ನಿಮ್ಗೆ?
ಇಲ್ಲಿ ಬಂದು ಭಾಳ ನಮಗೆ ಸಂತೋಷ ಆಗ್ತದೆ ರೀ ಬಸವಣ್ಣನ ಜಾತ್ರೆ ಉತ್ಸವಲ್ಲಿ.
ಹಾಂ. ಹ್ಞೂ ಹ್ಞೂ.
ಒಟ್ಟಿನಲ್ಲಿ ಜಾತ್ರೆಯಲ್ಲೂ ಕೂಡ ಬೈಕ್ ಸ್ಪರ್ಧೆ ಆಯೋಜಿಸುವ ಮೂಲಕ ಗ್ರಾಮೀಣ ಭಾಗದ ಜನರನ್ನ ರಂಜಿಸಲಾಗುತ್ತಿದ್ದು, ಇದೇ ವೇಳೆ ಸುರಕ್ಷಿತ ಬೈಕ್ ಚಾಲನೆ ಕುರಿತಾಗಿಯೂ ಕೂಡ ಜಾಗೃತಿಯನ್ನ ಮೂಡಿಸಲಾಯಿತು.